ತೋಲ್ ನಾಚ್ಲತ್ತಾರ ನೋಡ್ರಿ ಊಟ ಮಾಡಕ್.
ಇವರು ಮಹಾಪ್ರಸಾದ್ ತಗೊಂಡ್ ಹೋಗ್ಯಾರ ಇವ್ರಿಗೆ.
ಇಲ್ಲ, ನಾಚ್ಲತ್ತಾರ ಅವ್ರು ಜರ.
ಏನ್ರ ಹೇಳ್ರಿ ನಾಚ್ಲತ್ತಾರ ಇಲ್ಲ, ಇದು ಬಹಳ ಅಪಘಾತ ಅಂದ್ರೆ ಏನಂತ.
Hi friends, good morning, welcome to my new vlog. ಇವತ್ತೇನಪ್ಪ ಅಂದ್ರೆ ಶ್ರಾವಣ ಸೋಮವಾರ ಅದ. ಶ್ರಾವಣ ಫಸ್ಟ್ ಸೋಮವಾರ ಸ್ಪೆಷಲ್ ಅಂದ್ರೆ ತೋಲ್ ಸ್ಪೆಷಲ್ ಅದ. ಅದಕ್ಕೆ ನಾನು ನಡ್ದೆ ಈಗ ಸದ್ಯ ಗುಡಿಗೂ. ಗುಡಿಗೆ ಹೋಗಿ ತೋರಿಸ್ತಾ, ನಮ್ಮ ಮಹಾದೇವ್ರ ಗುಡಿ ನಮ್ಮ ಊರಾಗಿಂದು. ಮತ್ತು ಅದ್ರ ಬಾದ್ ಮಾಳಪ್ಪ ಅಂತ ಅದ ಇಲ್ಲಿ ನಮ್ಮ ಡೋಣ್ಗೋಬಲ್ಲಿ, ಅಲ್ಲಿ ಭೀ ನಡೆದಿದೆ, ನಿಮಗೆ ತೋರಿಸ್ತಾ. ಯಾರು ಕೇಳತ್ತಿರು ಇವತ್ತು ಬಿಡ್ತಾ ಬಂದಿತ್ತು. ಫ್ರೆಂಡ್ಸ್, ಸೋಮಣ್ಣ ಬಂದ ನೋಡ್ರಿ. ಚಾಲು ಮಾಡ್ತೇವಣ್ಣ, ಇವತ್ತು ಶ್ರಾವಣ ಸೋಮವಾರ ಅದ ಇಲ್ಲ, ಅದಕ್ಕೆ. ದಿನೇಶ್ ಬಂದನ್ ನೋಡ್ರಿ. ಏನ್ ನಡ್ದ ದಿನೇಶ್?
ಚಂದಿದ್ದಾರ.
ಫ್ರೆಂಡ್ಸ್, ನಮ್ದು ಬಿ ಗಾಡಿ ಒಯ್ಯರಿ, ಯಾಕಂದ್ರೆ ಪರ್ಗಳು ಯಾರು ಬರ್ತಾವ ಗೊತ್ತಿಲ್ಲ. ಹೋಗೋರ್ ಬರ್ರಿ. ಏನು
ಇಲ್ಲ, ನಾಲ್ಕು ನಾಲ್ಕು ಮಂದಿ ಹೋಗ್ಬೇಡ್ರಿ. ಎರಡು ಗಾಡಿ ಅವ.
ಮೂರ್ ನಾಲ್ಕು.
ಒಂದೇ ನಾಲ್ಕು ಮಂದಿ ಹೋಗಿಲ್ಲ, ನೀವು ಗಾಡಿ ಮೇಲೆ ಕುಂತಿ.
ಈಗ ಸದ್ಯ ನಾನು ನಮ್ದು ಚೈಲ್ಡ್ಹುಡ್ ಫ್ರೆಂಡು ಮತ್ತು ದಿನೇಶ್ ನಡೆದಿದ್ದೇವೆ ನೋಡ್ರಿ.
ವೀರುಬಾಯಿ.
ಈ ಸದ್ಯ ಅಂದ್ರೆ ಪರ್ಗಳು ಬಿ ಯಾರು ಬಿ ಇಲ್ಲ, ಅದಕ್ಕೆ ಕೈವ ದಿನೇಶು ಆ, ವೀರುಭಾಯ್ ಅನ್ ನೋಡ್ರಿ. ಈ ಸದ್ಯ ನಾವು ಮೂಗರ್ ನಡೆದಿದ್ದೇವು, ಹೋಯ್ತೇವ್. ಇವು ದಿನೇಶನ್ ಗಾಡಿ ತಗೊಂಡಿಲ್ಲ, ನಮ್ದೇ ಗಾಡಿ ಮೇಲೆ ನಡೆದೇವು. ಮೂಗರ್ ಇದ್ರ ಮೇಲೆ ಹಿಡಿತೇವಲ್ಲ, ದೊಡ್ಡದೆಲ್ಲ ಸೀಟು, ಹೋಗೋಣಕ್ಕೆ ಸಿಗ್ತೇವ್.
ಹಾಯ್ ಫ್ರೆಂಡ್ಸ್, ಈಗ ನಾನು ನಡೆದಿದ್ದ ನೋಡ್ರಿ ಬಾಳಪ್ಪ. ನಮ್ ಡ್ರೈವರ್ ಇವ್ರು ಕಿಟ್ಟು ಬಾಯ್. ಇಲ್ಲಿ ನೋಡ್ರಿ ಕಿಟ್ಟು ಬಾಯ್, ನೋಡಿ ಹಾಯ್ ಮಾಡ್ರಿ. ಕಿಟ್ಟು ಕಿಟ್ಟು ಬಾಯ್ ಕೈ ಮಾಡ್ರಿ. ದಿನೇಶ್ ನಿಮ್ಗೆ ಗೊತ್ತದ ಏನಿದ್ದಾನ.
ಫ್ರೆಂಡ್ಸ್, ಫೈನಲಿ ಬಂದೇವ್ ನೋಡ್ರಿ ಮಾಳಪ್ಪಯ್ಯ, ನಿಮಗೆ ತೋರಿಸ್ತಾ ಬರ್ರಿ.
ನಮ್ ಫ್ಯಾನ್ಸ್ ಇವ್ರು, ನಮ್ ಫ್ಯಾನ್ಸ್ ಸರ ನೋಡ್ರಿ ಇವ್ರು.
ಲೈಕ್ ಕರ, ಸಬ್ಸ್ಕ್ರೈಬ್ ಕರ.
ತುಮ್ಚ ಹಾಂ ತುಮ್ಚ.
ಅಬೇ ಚಾಲೂ ಕೇಳಿ ತುಮ್ ಸಮಜ.
ಇವು ಮೂರು ಪರ್ಗಳು ನಮ್ಮ ಊರಾಗಿಂದವ ನೋಡ್ರಿ. ಇವ ಅವತ್ತಿನ ದಿನ ಅಣ್ಣ ನಮಗೆ ಬಿ ತಗೋರಿ ವಿಡಿಯೋದಾಗಂತ. ಫ್ರೆಂಡ್ಸ್, ನಿಮಗಿದು ಬ್ರಿಡ್ಜು, ಇದು ಬ್ರಿಡ್ಜ್ ಪೈಲೆ ಇದ್ದಿಲ್ಲ ನೋಡ್ರಿ, ಈಗ ಹೊಸದ್ ಕಟ್ಟಾರ. ಹೊಸದಂದ್ರೆ ಬಿ ಒಂದ್ ಎರಡು ವರ್ಷ ಆಯ್ತು. ಎಲ್ಲ ಪೂರಾ ಮಾಳಪ್ಪ ಇದೆ ನೋಡ್ರಿ.
ಇಲ್ಲ, ದೇವ್ರಿಗೆ ಪ್ರಸಾದ್ ತಗೋದ ಅಪ್ಪ ಅಪ್ಪ ದೇವ್ರಿಗೆ ಪ್ರಸಾದ್ ತಗೋಬೇಕು ಅಣ್ಣ.
ಫ್ರೆಂಡ್ಸ್, ದೇವ್ರ ಪ್ರಸಾದ್ ತಗೊಲತ್ತಿದ್ ನೋಡ್ರಿ. ಹಂಗಾರ ನಾಷ್ಟ ಮಾಡಿಲ್ಲ, ಪೂರಾ ಊಟನೇ ಮಾಡ್ತೇವ್. ತೋಲ್ ನಾಚ್ಲತ್ತಾರ ನೋಡ್ರಿ ಊಟ ಮಾಡಕ್.
ಇವರು ಮಹಾಪ್ರಸಾದ್ ತಗೊಂಡ್ ಹೋಗ್ಯಾರ ಇವ್ರಿಗೆ ಏನ್ರ ಹೇಳ್ರಿ ನಾಚ್ಲತ್ತಾರ ಇಲ್ಲ, ಇದು ಬಹಳ ಅಪಘಾತ ಅಂದ್ರೆ ಏನಂತ.
ಇಲ್ಲ, ನಾಚ್ಲತ್ತಾರ ಅವ್ರು ಜರ. ಅಪರಾಧ.
ಅಪರಾಧ ಮಹಾಪ್ರಸಾದ್ ಅಂತ ಹೆಸರಿಗಿಂತ ಊಟ ಮಾಡ್ಬೇಕು, ಊಟ ಮಾಡೇ ಹೋಗ್ಬೇಕು ಎಲ್ಲಿ ಹೋಗಿ.
ಥೋಡೆ ಹಾಕ್ರಿ. ಫ್ರೆಂಡ್ಸ್, ಆಫ್ಟರ್ ಪ್ರಸಾದ್ ತಗೊಂಡಿದ್ ಬಾದ್ ಸಿಗ್ತೇವ್ ನಿಮಗ.
ಹಾಯ್ ಗಾಯ್ಸ್, ನಾವು ಮಾಳಪ್ಪಗೆ ಬಂದೇವ್ ನೋಡ್ರಿ ಗೊತ್ತಾ.
ಸಾಯಿ ಬೇರೆಯವ್ರ ಸರಿ ಹೊಂಟನ್ ನೋಡ್ರಿ. ಫ್ರೆಂಡ್ಸ್, ಸಾಯಿ ಸಿಕ್ಕ್ಯಾರ ನೋಡ್ರಿ. ಯಾರ್ ಸರಿ ಬಂದಿ ಸಾಯಿ?
ಮಾದೇವ್ ನಮ್ ತಮ್ಮನ್ ಸರಿ ಬಂದೇರಿ, ಹನುಮನ್ ಸರಿ.
ಇವ್ರ ತಮ್ಮನ್ ಸರಿ ಬಂದಾರಂತ ಸಾಯಿ ನಮ್ ಸರಿ ಬಂದಿಲ್ಲ ನೋಡ್ರಿ. ನಾವು ಮೂವರು ಬಂದಿದ್ದೇವು. ತಿರ್ಗಾ
ಅಣ್ಣ, ನೀ ಫೋನೇ ಹಚ್ಚಿಲ್ರಿ ಅವ ನನಗ.
ಶೇಕಡ ಹಿಡಿಲತ್ರಿ.
ಮೀನುಗಳು.
ಅವೇನ್ ತಿಂತ್ರಿ ಈಗ?
ಮನೆ
ತಿಂತ್ರೆ ಶೇಕಡ ಮೀನು? ಇವು ಎಲ್ಲ ಗಲೀಜಿರ್ತಾವ, ಮೀನ್ ಇರ್ಲವ್ ಕರೆಕ್ಟು, ಅವು ಹುಳಗಳು ಇರ್ತಾವ ಸಣ್ಣ ಸಣ್ಣ. ಫ್ರೆಂಡ್ಸ್, ನಮ್ಮ ಮಾಳಪ್ಪ ಸ್ಪೆಷಾಲಿಟಿ ಏನದ ಅಂದ್ರೆ ಹೇಳಿ, ಇಲ್ಲಿ ವರ್ಷಕ್ಕೊಮ್ಮೆಳು ಜಾತ್ರೆ ನಡೀತದ. ಇದು ಇಷ್ಟೆಲ್ಲ ಖುಲ್ಲ ಜಾಗ ಅದ ನೋಡ್ರಿ. ಇದು ಪೂರಾ ಇದೆಲ್ಲ ಪೂರಾ ತುಂಬ ಹೋಯ್ತದ. ನಿಮ್ಗೆಲ್ಲ ಗೊತ್ತಿದ್ದಿರ್ಬೇಕು ಲೋಕಲ್ದಿದ್ರು. ಇದೇ ಮತ್ತೆ ಏನ್ರ ಇದ್ರಿ?
ಏನಿಲ್ಲ ಅಣ್ಣ, ಇಲ್ಲಿ ಸ್ಪೆಷಲ್ ಅಂದ್ರೆ ಸಟ್ಟಬಾಜಿ ಭಾಳ ನಡೀತದ. ಇದು ವಿನಂತಿ ಅದಕ್ಕೆ ಪೊಲೀಸರು ಇಲ್ಲಿ ಬಂದ್ ಮಾಡಬೇಕು.
ಹತ್ ಕಡೆ ಆಡ್ತಾವೆಲ್ಲ.
ದೇವ್ ದೇವ್ರಿನ ಜಾಗದಾಗ ಯಾವ ಭೀ ಇಂಥದ್ದು ಗೇರ್ ಕಾರಣಿ ದಂಧ ನಡೆಸಬಾರ್ದಲ್ಲ. ಇದು ಸುಳ್ಳು ಮಾತದ.
ಫ್ರೆಂಡ್ಸ್, ಈ ಜಾಗ ಪೂರಾ ಪೂರಾ ತುಂಬ ಹೋಯ್ತದ ನೋಡ್ರಿ. ಇಲ್ಲೊಂದು ಲೈನು, ಅಲ್ಲೊಂದು ಲೈನು, ಮತ್ತು ಇಲ್ಲೆಲ್ಲ ಇಲ್ಲೆಲ್ಲ ಪೂರಾ ದುಕಾನ್ಗಳು ಬರ್ತಾವ, ಇಲ್ಲಿ ಬಿ ದುಕಾನ್ಗಳು. ಫ್ರೆಂಡ್ಸ್, ಎಲ್ಲ ವಿಡಿಯೋ ಅದನ್ನ ಮಾಡಿದೆವು. ಮತ್ತೆ ಏನ್ರ ಇತ್ತಂದ್ರೆ ನಿಮಗೆ ತೋರಿಸ್ತಾ. ಇವು ಮುಂದೆ ನಡ್ದಾವ ನೋಡ್ರಿ ಪರಗಳು.
A few minutes later.
Friends, ಇದು ಮೇನ್ ರೋಡ್ ಅದ ನೋಡ್ರಿ ಮಾಳಪ್ಪ ಬರ್ಲಕ. ಇದು ಪೂರ ನಮ್ಮ ಮಾಳಪ್ಪ.
ಫುಲ್ ಜಾತ್ರೆ ದೊಡ್ಡದು ನಡೀತದ.
ಹಾ.
ಫುಲ್ ಮಹಾಪೈ ಹತ್ರ ಫುಲ್ ನಡೀತೋಣ.
ಹಾ.
ಮತ್ತೆ ಈಗ ಈ ಜಾಗದಾಗ ಕುಸ್ತಿಗಳು ನಡೀತಾವ.
ಎಲ್ಲಿ?
ಕುಸ್ತಿಗಳು ಅಂದ್ರೆ ಗೊತ್ತಿದ್ದಿರ್ಬೇಕು ನಿಂಗೆ.
ಹಾ.
ಇಲ್ಲಿ ಫುಲ್ ಕುಸ್ತಿಗಳು ನಡೀತಾವ.
ಹಾ, ಮತ್?
ಮತ್ತಣ್ಣ ಹೊಡ್ಕೋ ತಿಂದ್ರೆ ಅವ್ರಿಗೆ ಎಕ್ಕಿಶೋ ರೂಪಾಯಿ ಎಕ್ಕಾವನ್ ಹಜಾರ್ ರೂಪಾಯಿ ಲಾಸ್ಟ್ ಪ್ರೈಸ್ ಇತ್ತು ಅಂತ
ಅಂದ್ರೆ ಯಾರು ಗೆದ್ದವ್ರಿ? ಹಾ, ಮತ್?
ನಮಸ್ತೆ.
ಮತ್ತೆ ಇಷ್ಟೇ ಅಣ್ಣ, ಇಲ್ಲಿಂದ ಇಷ್ಟೇ ಗೊತ್ತಾ. ಮತ್ತೆ ಇಲ್ಲಿ ಒಂದು ಆಕಾಶ ಪಾಣ, ಆಕಾಶ ಪಾಣ ಗೊತ್ತೇನಣ್ಣ?
ಅದೇ ಜುಕಲ್ಲಿ ಅದು ನಕೋ ಅಲ್ಲಿ.
ಹಾ, ಜುಕಲಿ ಆ ಸೈಡ್ ಇರ್ತದೆ ನೋಡಿ. ಫುಲ್ ದೊಡ್ಡದು ಇರ್ತದೆ ಇಲ್ಲಿ. ಮಹಾಪದಾಗ ದೊಡ್ಡ ಕೆಲವು ಇರಲ್ಲ ದೊಡ್ಡದಣ್ಣ, ಅದು ದೊಡ್ಡದು ಇಲ್ಲಿ ಇರ್ತದೆ.
ಹಾ ಹಾ.
ಮತ್ತೆ ತಿಂಡಿ ತರ ನಿಂಗೆ ಗೊತ್ತದ, ಆಲ್ ತುಂಬಿಂದ ಇರ್ತದೆ.
ನಮ್ ಗಾಡಿ ನಡೆಸ್ಲತ್ತಾರ ನೋಡ್ರಿ ಬಲ್ಲು ಬಾಯ್, ವೀರು ಬಾಯ್. ಫ್ರೆಂಡ್ಸ್, ನಾವು ಫೈನಲ್ ನಡೆದೇವ್ ನೋಡ್ರಿ ಮಾಳಪ್ಪ. ಮತ್ತೆ ಯಾರ ಇದ್ರ ತೋರಿಸ್ತೇವ್.
ನಮ್ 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 ನಮ್ಮ ಊರಿಗೆ ರೀಚ್ ಐತೀವಿ. ಒಂದ್ ಬೀಚ್ ಬಂಡಿ ನಾವು.
ಹಾ, ದಿನೇಶ್ ಗಾಡಿ ನಡೆಸ್ಲತ್ತನ.
ಇದು ಇದು ಗಾಡಿ ನನ್ನ ಕೈಲಿ ನಡೆಯೋದು. ಇದು ಗಾಡಿ ನಡ್ಸಲ್ಲ, ದೊಡ್ಡ ಗಾಡಿ ಅದ ಖರೆ. ಇದು ಇವತ್ತು ನಮ್ಮ ಅಣ್ಣ ನಡ್ಸಲ್ಲ, ಫುಲ್ ಡೇಂಜರ್.
ಊರಾಗ ಹೋಗೋಣಕ್ಕೆ ಸಿಗ್ತೇವೆ friends, bye.
Bye friend.
Friends, finally ಮನೆಗೆ ಬಂದೆ ನೋಡ್ರಿ. ಮಸ್ತ್ ಫುಲ್ ಮಜಾ ಮಾಡಿದೆವು. ಇದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಸಿಗ ನೆಕ್ಸ್ಟ್ ಟೈಮ್ ಇಂಥದ್ದು ಇಂಟ್ರೆಸ್ಟಿಂಗ್ ವಿಡಿಯೋ ತೊಗೊಂಡು. ಅಯ್ಯತನ ಬಾಯ್. ನಮಸ್ಕಾರ ಎಲ್ಲ ದೊಡ್ಡ ಮಂದಿಗೂ.
ಮಂದಿ ಅನ್ಬೇಡ.
ಹಾಂ.
Still hear the sound of your.